Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದ್ಲಿಗೆ ಮೀನಾ ಅವ್ರು ಇಲ್ಲೇ ಇರ್ಬೇಕಲ್ವಾ ಮಾವ, ಹೇಗಾದ್ರೂ ದೊಡ್ಡ ಮನ್ಸ್ ಮಾಡಿ ಒಪ್ಕೊಳ್ಳಿ ಮಾವ, ಅವ್ರು ಇಲ್ಲೇ ಇರ್ಲಿ ಅಂತ ಹೇಳ್ತಾ ಇರ್ತಾಳೆ. ಸೂರ್ಯ ತುಂಬಾನೇ ಕೋಪ ಮಾಡ್ಕೊಂಡು ಮೀನನ್ನ ನೋಡ್ತಾ ನಿಂತಿರ್ತಾನೆ. ರಂಗನಾಥ್ ಏನ್ ಮಾಡ್ಬೇಕಂತ ಗೊತ್ತಾಗದೆ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಕೊನೆಗೂನು ಸರಿ ಆಯ್ತು, ಅವ್ರು ಇಲ್ಲೇ ಇರೋಕೆ ನಾನು ಒಪ್ಕೆ ಇದೆ ಅಂತ ರಂಗನಾಥ್ ಹೇಳ್ತಾರೆ. ಮೊದ್ಲಿಗೆ ಶ್ರುತಿನ ದೇವ್ರ ಮನೆಗ್ ಕರ್ಕೊಂಡ್ ಬಂದು ದೀಪ ಹಚ್ಚಮ್ಮ, ತಗೋ ಈ ಅರ್ಶನ ಕುಂಕುಮ ಹಚ್ಕೋ ಅಂತ ಶಾಂತಿ ಹೇಳ್ತಾಳೆ. ಈ ಅರ್ಶನ ಯಾಕೆ, ಇದನ್ನ ರವಿ ಕೈಲ್ ಕೊಡಿ, ಅವನೇ ನಮ್ಮನೇಲಿ ಚಿತ್ರಾನ್ನ ಎಲ್ಲ ಮಾಡ್ತಾ ಇದ್ದದ್ದು, ಅದ್ರ ಬಗ್ಗೆ ಎಲ್ಲ ಅವನ್ಗೆ ಚೆನ್ನಾಗ್ ಗೊತ್ತಿರೋದು ಅಂತ ಶ್ರುತಿ ಹೇಳ್ತಾಳೆ. ನಿನ್ಗೆ ಅಡ್ಗೆ ಮಾಡಕ್ ಬರಲ್ವಮ್ಮ, ನೀನ್ ಅಡ್ಗೆ ಮಾಡಲ್ವಾ ಅಂತ ರಂಗನಾಥ್ ಕೇಳ್ತಾರೆ. ನನ್ಗೆ ಅಡ್ಗೆ ಇರ್ಲಿ, ಒಂದ್ ಲೋಟ ಕಾಫಿ ಕೂಡ ಮಾಡಕ್ ಬರಲ್ಲ ನನ್ಗೆ ಅಂತ ಶ್ರುತಿ ಹೇಳ್ತಾಳೆ. ಅದನ್ ಕೇಳಿ ರಂಗನಾಥ್ಗೆ ತುಂಬಾನೇ ಶಾಕ್ ಆಗುತ್ತೆ. ನೆಕ್ಸ್ಟ್ ಸೀನ್ ಅಲ್ಲಿ ಮೀನಾ ರೂಮ್ ಕ್ಲೀನ್ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಶಾಂತಿ ಬಂದು, ಏ ಎಲ್ಲಾನು ನೀಟಾಗಿ ಗುಡ್ಸು, ಎರಡೆರಡ್ ಸಲ ಗುಡ್ಸ್ಬೇಕು, ಈ ಬೆಡ್ಶೀಟು ಈ ಒತ್ಕೊಳ್ಳೋದು ಎಲ್ಲಾನು ಈಚೆಗ್ ಬಿಸಾಕ್ಬಿಡು, ಈ ಕಬೋರ್ಡ್ ಅಲ್ಲಿರೋ ನಿನ್ ಬಟ್ಟೆ ನಿನ್ ಗಂಡನ್ ಬಟ್ಟೆ ಇದನ್ನೆಲ್ಲ ತೆಗ್ದು ಆಚೆ ಎತ್ಕೊಂಡ್ ಹೋಗು ಅಂತ ಶಾಂತಿ ಹೇಳ್ತಾರೆ. ಯಾಕತ್ತೆ ನಾವೆಲ್ಲ ಹೋಗೋದು ಅಂತ ಮೀನಾ ಕೇಳ್ತಾಳೆ. ರವಿ ಶ್ರುತಿ ಮನೆಗ್ ಬಂದಿಲ್ವಾ, ಅವ್ರಿರೋಕೆ ರೂಮ್ ಬೇಡ್ವಾ, ಈ ರೂಮ್ ನೆಲ್ಲ ಶಾಂತಿ ಮುಹೂರ್ತಕ್ಕೆ ಹೂವ ಬಲೂನ್ ಎಲ್ಲ ಹಾಕಿ ಚೆನ್ನಾಗ್ ರೆಡಿ ಮಾಡ್ಬಿಡು ಅಂತ ಶಾಂತಿ ಹೇಳ್ತಾಳೆ. ಅದನ್ ಕೇಳಿ ಮೀನಾಗೆ ನಾವೆಲ್ಲ ಹೋಗೋದು ಎಲ್ಲಿರೋದು ಇದೆಲ್ಲ ಸೂರ್ಯಂಗ್ ಗೊತ್ತಾದ್ರೆ ಏನ್ ಮಾಡ್ತಾರೋ ಏನೋ ಅಂತ ತುಂಬಾನೇ ಗಾಬರಿ ಆಗಿರ್ತಾಳೆ ಮೀನಾ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.